ನಮ್ಮ ಜೊತೆ ಸ್ಪೀಕರ್ ಆದಂಥ ವಿಧಾನಸಭಾಧ್ಯಕ್ಷ UT Khader ಇರುವಂಥದ್ದು. ಸರ್, ಇವತ್ತು ನಿರ್ಧಾರ ಕೈಗೊಂಡಿರುವಂಥದ್ದು ಸಾಕಷ್ಟು ಚರ್ಚೆ ನಿಮ್ಮ ನೇತೃತ್ವದಲ್ಲಿ ಸಭಾಧ್ಯಕ್ಷರಲ್ಲಿ ಈ ಬಾರಿ ಎರಡು ಬಾರಿ ಸದನದಲ್ಲಿ ಅಮಾನತ್ ಮಾಡಿರುವಂಥದ್ದು, ಈ ಬಾರಿ 18 ಶಾಸಕರನ್ನ, ಏನು ಅನ್ಸುತ್ತೆ ಸರ್?
ಸಂವಿಧಾನ ಪರವಾಗಿ ನಾನು ನಿಂತು ನನ್ನ ಕೆಲಸನ ನಿರ್ವಹಿಸಿದ್ದೇನೆ. ಆ ಸಂವಿಧಾನದ ಪೀಠಕ್ಕೆ ಅಗೌರವಾದಾಗ ಅದಕ್ಕೆ ನ್ಯಾಯ ಕೊಡೋ ಜವಾಬ್ದಾರಿ ನಂದು. ಸೊ ಆ ಕೆಲಸವನ್ನು ಮಾಡಿದ್ದೇನೆ.
ಓಕೆ, ಪ್ರತಿಪಕ್ಷ ಹೇಳ್ತಾ ಇದ್ದಾರೆ ಇದು ಏಕಪಕ್ಷೀಯ ನಿರ್ಧಾರ, ಅಂದರೆ ಕಾಂಗ್ರೆಸ್ನ ಕೇಳಿ ನಿರ್ಧಾರ.
ನೋಡಿ, ಪ್ರತಿಪಕ್ಷದ ಅಥವಾ ಆಡಳಿತ ಪಕ್ಷ ಮಾತುಕತೆಯಲ್ಲಿ ಕೂಡ ಈ ರಾಜ್ಯದ ಜನತೆ ಉತ್ತರ ಕೊಡ್ತಾರೆ. ನಿಮ್ಮ ಮುಖಾಂತರ ನೋಡಿದ್ದಾರೆ ಏನು ನಡೆದಿದೆ ಅಂತ ಹೇಳಿಕೊಂಡು. ಆದರೆ ರಾಜ್ಯ ಜನತೆ ಅದು ಉತ್ತರ ಕೊಡ್ತಾರೆ, ನಾನು ಅದಕ್ಕೆ ಮಾತಾಡಲಿಕ್ಕೆ ಹೋಗುವುದಿಲ್ಲ.
ಸರ್, ಈ ರೀತಿ ಸದನದಲ್ಲಿ ಈ ರೀತಿ ಗಲಾಟೆ ಮಾಡುವಂಥದ್ದು ಶಾಸಕರು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ? ಅಂದರೆ ಈಗ ಚರ್ಚೆ ಆಗಬೇಕಾದ ವಿಚಾರ, ಸಾಕಷ್ಟು ಚರ್ಚೆಗಳ ವಿಚಾರ ಇತ್ತು
ಅದನ್ನೆಲ್ಲ ನೋಡಿ, ಇದನ್ನೆಲ್ಲ ರಾಜ್ಯ ಜನತೆ ನೋಡಿ ತೀರ್ಮಾನ ಮಾಡ್ತಾರೆ. ಈ ರೀತಿ ಆಗೋದು ಅತ್ಯಂತ ವಿಷಾದನೀಯ. ಚರ್ಚೆ ಆಗುವ ಉತ್ತಮ ಚರ್ಚೆ ಆಗಿದೆ. ಇಷ್ಟು ದಿವಸ ಬಹಳ ಉತ್ತಮ ಚರ್ಚೆ ಆಗಿ 80ಕ್ಕಿಂತಲೂ ಅಧಿಕ ಸದಸ್ಯರು ಮಾತಾಡಿದ್ದಾರೆ. 90 ಗಂಟೆಗೆ ಹೆಚ್ಚು ಚರ್ಚೆ ಮಾಡಿದ್ದಾರೆ. ಭಾಳಷ್ಟು 24, 25 ಬಿಲ್ಲುಗಳು ಪಾಸಾಯಿತು, 2 ಪ್ರೈವೇಟ್ ಬಿಲ್ ಪಾಸಾಯಿತು, ಎಷ್ಟೋ 69 ಚರ್ಚೆ ಆಯಿತು, ಎಲ್ಲ ಫಲಬದ್ಧವಾಗಿ ನಡೆದಿದೆ. ಕಡೆಯದಾಗಿ ಈ ರೀತಿ ಆಗಿದೆ ಅತ್ಯಂತ ನೋವು ಮತ್ತು ವಿಷಾದ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್. ಈಗ ಜನಪ್ರತಿನಿಧಿಯಾಗಿ ನೀವು ಸಾಕಷ್ಟು ಅನುಭವ ಇರುವಂಥದ್ದು, ಸದನ ಈಗ ಸ್ಪೀಕರ್ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ಮಾತನ್ನು ಕೇಳ್ತಾ ಉಂಟು. honeytrap ಅಂತ ಪ್ರಕರಣ ಸದನದಲ್ಲಿ ಚರ್ಚೆ ಬಹಿರಂಗ ಸಚಿವರೊಬ್ಬರು ಹೇಳಿದಾಗ ಇಡೀ ರಾಜ್ಯನೇ ಕೂಡ ತಲ್ಲಣ ಸಂಚಲನ ಉಂಟಾಗುವಂಥದ್ದು. ಈ ಪ್ರಕರಣ ಸಂಬಂಧಪಟ್ಟಂತೆ ನೀವು ಸಭಾಧ್ಯಕ್ಷರಾಗಿ ಮತ್ತು ಜೊತೆಗೆ ಹಿರಿಯ ಶಾಸಕರಾಗಿ ಏನನ್ನು ಹೇಳಕ್ ಬಯಸ್ತೀರಿ ಸರ್? ಅಂದ್ರೆ ಈಗ ಒಬ್ಬ ಸಚಿವರು ನೇರವಾಗಿ ಸದನದಲ್ಲಿ ಗಂಭೀರ ಆರೋಪ ಮಾಡಿದ
ನೋಡಿ, ಇದರ ಬಗ್ಗೆ ನಾನೇನು ಮಾತಾಡಲಿಕ್ಕೆ ಹೋಗುದು, ಇದರ ಬಗ್ಗೆ ಚರ್ಚೆ ಆಗಿದೆ, ಮನೆ ಉತ್ತರ ಕೊಟ್ಟಿದ್ದಾರೆ. ನಿನ್ನೆ ಚರ್ಚೆ ಆಯಿತು, ಗೃಹ ಸಚಿವರು ಹೇಳಿದ್ರು ನಾವು ಉನ್ನತ ಮಟ್ಟ ತನಿಖೆ ಮಾಡ್ತೇವೆ ಅಂತೇಳಿ. ಇವತ್ತು ಬೆಳಿಗ್ಗೆ ಬಜೆಟ್ ಬಗ್ಗೆ ಉತ್ತರ ಕೊಡಲಿಕ್ಕೆ ಬಂತಂದು ಮುಖ್ಯಮಂತ್ರಿಗಳಲ್ಲಿ ಮತ್ತು ನಮ್ಮ ಹತ್ರ ಯಾವುದೇ ನೋಟಿಸ್ ಇಲ್ಲದೆ, ಯಾವುದೇ ಮಾಹಿತಿ ಇಲ್ಲದೆ ನಾನು ನಿದ್ದು ಮಾತಾಡ ಹೇಳಿದಾಗ ಯಾರು ಬೇಡ ಅಂತ ಹೇಳಿಲ್ಲ. ಆ ಚರ್ಚೆಗೆ ಅವಕಾಶ ಕೊಟ್ಟರು. ಚರ್ಚೆಗೆ ಅವಕಾಶ ಕೊಟ್ಟ ನಂತರ ಮುಖ್ಯಮಂತ್ರಿ ಏನು ಹೇಳಿದರು, ನಾನು ಮತ್ತು ಗೃಹ ಸಚಿವರು ಚರ್ಚೆ ಮಾಡಿಕೊಂಡು ಯಾವ ರೀತಿ ತನಿಖೆ ಮಾಡಬೇಕು ತೀರ್ಮಾನ ಮಾಡ್ತೇವೆ, ನೀವೇನು ಸಲಹೆ ಕೊಟ್ಟಿದ್ರಿ CBI ಮಾಡಬೇಕು, ರಿಟೈರ್ಡ್ ಜಡ್ಜ್, ಅದನ್ನು ನಾವು ಗಣನೆಗೆ ತೆಕ್ಕೊಳ್ದೆ ಹೇಳಿದ ನಂತರ ಏನು ಮಾಡಬೇಕಾಗ್ತದೆ?
ಸರ್, ಈಗ ಸದನದ ವ್ಯಾಪ್ತಿಗೆ ಈ ಚರ್ಚೆ ಬರುವಂಥ ಹಿನ್ನೆಲೆಯಲ್ಲಿ ನೀವು ಸುಮೋಟವಾಗಿ ಏನೋ ತನಿಖೆಗೆ ಏನಾದರೂ ಸೂಚನೆ ಕೊಡುವ, ಆದೇಶ ಕೊಡುವಂಥ ಸಾಧ್ಯತೆ ಇದೆಯಾ?
ಇಲ್ಲ ಅಲ್ಲ, ಅವರೇ ತನಿಖೆ ಮಾಡ್ತಾರೆ ಅಂತ ಹೇಳಿದಾಗ ನಮ್ಮದು ಸುಮ್ಮನೆ ಎಲ್ಲಿಗೆ ಬರ್ತದೆ?
ಈಗ ಇನ್ನೂ ಕೂಡ ಇಲ್ಲಿವರೆಗೂ ಕೂಡ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ. ಸೊ
ಅದೆಲ್ಲ ಅವ್ರು ತೀರ್ಮಾನ ನೋಡಿ. ಅಲ್ಲೇ ಗೃಹ ಸಚಿವರು ಸದನದಲ್ಲಿ ಇವತ್ತು ಹೇಳಿದ ನಂತರ ಕಂಪ್ಲೇಂಟ್ ಕೊಡಲಿ, ತನಿಖೆ ಬಂದು ಹೇಳಿದ ನಂತರ ಅವ್ರು ಬಿಟ್ಟಂತ ವಿಚಾರ ಎಲ್ಲ ಮಾಡಬೇಕು.
ಈ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದಾರೆ ಈ ಪ್ರಕರಣ ಆಗಿರುವಂಥದ್ದು, ಮತ್ತೊಂದು ಕಡೆ ನೀವು ಅಮಾನತ್ ಮಾಡಿರ್ತೀವಿ ಎಲ್ಲ ಕೂಡ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದಾರೆ.
ಅವ್ರಿಗೆ ಶುಭಾಶಯ ಸಲ್ಲಿಸ್ತೇನೆ. ನಂದು
ಸರ್, ಈಗ ಹಿರಿಯ ಶಾಸಕ BR Patil ಒಂದು ಹೇಳಿದ್ದಾರೆ, ಇಷ್ಟೆಲ್ಲ ಘಟನೆ ಈ ರೀತಿ ಒಬ್ಬ ಬಹಿರಂಗವಾಗಿ ಸಚಿವರೊಬ್ಬರು honeytrap ಅಂದ್ರೆ ಸಾರ್ವಜನಿಕ ನಮಗೊಂಥರ ಮುಜುಗರ ಆಗುತ್ತೆ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ.
ನನಗೆ ಗೊತ್ತಿಲ್ಲ, ಮುಜುಗರ ಮತ್ತು ಈ ರೀತಿಯ ಕೆಲವೊಂದು ನೋವು ಸ್ವಾಭಾವಿಕ, ಎಲ್ಲರಿಗೂ ನೋವಾಗಿದೆ. ಬೇರೆ ವಿಷಯ ನಮಗೆ ಯಾವುದು ಕೂಡ ಗೊತ್ತಿಲ್ಲ.
ನಮ್ಮ ಜೊತೆ ಸ್ಪೀಕರ್ ಆದಂಥ ವಿಧಾನಸಭಾಧ್ಯಕ್ಷ UT Khader ಇರುವಂಥದ್ದು. ಸರ್, ಇವತ್ತು ನಿರ್ಧಾರ ಕೈಗೊಂಡಿರುವಂಥದ್ದು ಸಾಕಷ್ಟು ಚರ್ಚೆ ನಿಮ್ಮ ನೇತೃತ್ವದಲ್ಲಿ ಸಭಾಧ್ಯಕ್ಷರಲ್ಲಿ ಈ ಬಾರಿ ಎರಡು ಬಾರಿ ಸದನದಲ್ಲಿ ಅಮಾನತ್ ಮಾಡಿರುವಂಥದ್ದು, ಈ ಬಾರಿ 18 ಶಾಸಕರನ್ನ, ಏನು ಅನ್ಸುತ್ತೆ ಸರ್?
ಸಂವಿಧಾನ ಪರವಾಗಿ ನಾನು ನಿಂತು ನನ್ನ ಕೆಲಸನ ನಿರ್ವಹಿಸಿದ್ದೇನೆ.
ಆ ಸಂವಿಧಾನದ ಪೀಠಕ್ಕೆ ಅಗೌರವಾದಾಗ ಅದಕ್ಕೆ ನ್ಯಾಯ ಕೊಡೋ ಜವಾಬ್ದಾರಿ ನಂದು. ಸೊ ಆ ಕೆಲಸವನ್ನು ಮಾಡಿದ್ದೇನೆ.
ಓಕೆ, ಪ್ರತಿಪಕ್ಷ ಹೇಳ್ತಾ ಇದ್ದಾರೆ ಇದು ಏಕಪಕ್ಷೀಯ ನಿರ್ಧಾರ, ಅಂದ್ರೆ ಕಾಂಗ್ರೆಸ್ನ ಕೇಳಿ ನಿರ್ಧಾರ.
ನೋಡಿ, ಪ್ರತಿಪಕ್ಷದ ಅಥವಾ ಆಡಳಿತ ಪಕ್ಷ ಮಾತುಕತೆಯಲ್ಲೇ ಕೂಡ ಈ ರಾಜ್ಯದ ಜನತೆ ಉತ್ತರ ಕೊಡ್ತಾರೆ. ನಿಮ್ಮ ಮುಖಾಂತರ ನೋಡಿದ್ದಾರೆ ಏನು ನಡೆದಿದೆ ಅಂತ ಹೇಳಿಕೊಂಡು. ಆದರೆ ರಾಜ್ಯ ಜನತೆ ಅದು ಉತ್ತರ ಕೊಡ್ತಾರೆ, ನಾನು ಅದಕ್ಕೆ ಮಾತಾಡಲಿಕ್ಕೆ ಹೋಗುವುದಿಲ್ಲ.
ಸರ್, ಈ ರೀತಿ ಸದನದಲ್ಲಿ ಈ ರೀತಿ ಗಲಾಟೆ ಮಾಡುವಂಥದ್ದು ಶಾಸಕರು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ? ಅಂದ್ರೆ ಈಗ ಚರ್ಚೆ ಆಗ್ಬೇಕಾದ ವಿಚಾರ, ಸಾಕಷ್ಟು ಚರ್ಚೆಗಳ ವಿಚಾರ ಇತ್ತು
ಅದನ್ನೆಲ್ಲ ನೋಡಿ, ಇದನ್ನೆಲ್ಲ ರಾಜ್ಯ ಜನತೆ ಇವತ್ತು ನೋಡಿ ತೀರ್ಮಾನ ಮಾಡ್ತಾರೆ. ಈ ರೀತಿ ಆಗುವ ಅತ್ಯಂತ ವಿಷಾದನೀಯ. ಚರ್ಚೆ ಆಗುವ ಉತ್ತಮ ಚರ್ಚೆ ಆಗಿದೆ. ಇಷ್ಟು ದಿವಸ ಬಹಳ ಉತ್ತಮ ಚರ್ಚೆ ಆಗಿ 80ಕ್ಕಿಂತಲೂ ಅಧಿಕ ಸದಸ್ಯರು ಮಾತಾಡಿದ್ದಾರೆ. 90 ಗಂಟೆಗೆ ಹೆಚ್ಚು ಚರ್ಚೆ ಮಾಡಿದ್ದಾರೆ. ಭಾಳಷ್ಟು 24, 25 ಬಿಲ್ಲುಗಳು ಪಾಸಾಯಿತು, 2 ಪ್ರೈವೇಟ್ ಬಿಲ್ ಪಾಸಾಯಿತು, ಎಷ್ಟೋ 69 ಚರ್ಚೆ ಆಯಿತು, ಎಲ್ಲ ಫಲಬದ್ಧವಾಗಿ ನಡೆದಿದೆ. ಕಡೆಯದಾಗಿ ಈ ರೀತಿ ಆಗಿದೆ ಅತ್ಯಂತ ನೋವು ಮತ್ತು ವಿಷಾದ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್. ಈಗ ಜನಪ್ರತಿನಿಧಿಯಾಗಿ ನೀವು ಸಾಕಷ್ಟು ಅನುಭವ ಇರುವಂಥದ್ದು, ಸದನ ಈಗ ಸ್ಪೀಕರ್ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ಮಾತನ್ನು ಕೇಳ್ತಾ ಉಂಟು. honeytrap ಅಂತ ಪ್ರಕರಣ ಸದನದಲ್ಲಿ ಚರ್ಚೆ ಬಹಿರಂಗ ಸಚಿವರೊಬ್ಬರು ಹೇಳಿದಾಗ ಇಡೀ ರಾಜ್ಯನೇ ಕೂಡ ತಲ್ಲಣ ಸಂಚಲನ ಉಂಟಾಗುವಂಥದ್ದು. ಈ ಪ್ರಕರಣ ಸಂಬಂಧಪಟ್ಟಂತೆ ನೀವು ಸಭಾಧ್ಯಕ್ಷರಾಗಿ ಮತ್ತು ಜೊತೆಗೆ ಹಿರಿಯ ಶಾಸಕರಾಗಿ ಏನನ್ನು ಹೇಳಕ್ ಬಯಸ್ತೀರಿ ಸರ್? ಅಂದ್ರೆ ಈಗ ಒಬ್ಬ ಸಚಿವರು ನೇರವಾಗಿ ಸದನದಲ್ಲಿ ಗಂಭೀರ ಆರೋಪ ಮಾಡಿದ
ನೋಡಿ, ಇದರ ಬಗ್ಗೆ ನಾನೇನು ಮಾತಾಡಲಿಕ್ಕೆ ಹೋಗುದು, ಇದರ ಮೇಲೆ ಚರ್ಚೆ ಆಗಿದೆ, ಮನೆ ಉತ್ತರ ಕೊಟ್ಟಿದ್ದಾರೆ. ನಿನ್ನೆ ಚರ್ಚೆ ಆಯಿತು, ಗೃಹ ಸಚಿವರು ಹೇಳಿದ್ರು ನಾವು ಉನ್ನತ ಮಟ್ಟದ ತನಿಖೆ ಮಾಡ್ತೇವೆ ಅಂತೇಳಿ. ಇವತ್ತು ಬೆಳಿಗ್ಗೆ ಬಜೆಟ್ ಬಗ್ಗೆ ಉತ್ತರ ಕೊಡಲಿಕ್ಕೆ ಬಂತಂದು ಮುಖ್ಯಮಂತ್ರಿಗಳಲ್ಲಿ ಮತ್ತು ನಮ್ಮ ಹತ್ರ ಯಾವುದೇ ನೋಟಿಸ್ ಇಲ್ಲದೆ, ಯಾವುದೇ ಮಾಹಿತಿ ಇಲ್ಲದೆ ನಾನು ನಿದ್ದು ಮಾತನ್ನು ಹೇಳಿದಾಗ ಯಾರು ಬೇಡ ಅಂತ ಹೇಳಿಲ್ಲ. ಆ ಚರ್ಚೆಗೆ ಅವಕಾಶ ಕೊಟ್ಟರು. ಚರ್ಚೆಗೆ ಅವಕಾಶ ಕೊಟ್ಟ ನಂತರ ಮುಖ್ಯಮಂತ್ರಿ ಏನು ಹೇಳಿದರು, ನಾನು ಮತ್ತು ಗೃಹ ಸಚಿವರು ಚರ್ಚೆ ಮಾಡಿಕೊಂಡು ಯಾವ ರೀತಿ ತನಿಖೆ ಮಾಡಬೇಕು ತೀರ್ಮಾನ ಮಾಡ್ತೇವೆ, ನೀವೇನು ಸಲಹೆ ಕೊಟ್ಟಿದ್ರಿ CBI ಮಾಡಬೇಕು, ರಿಟೈರ್ಡ್ ಜಡ್ಜ್, ಅದನ್ನು ಕೂಡ ನಾವು ಗಣನೆಗೆ ತೆಕ್ಕೊಳ್ದೆ ಹೇಳಿದ ನಂತರ ಏನು ಮಾಡಬೇಕಾಗ್ತದೆ?
ಸರ್, ಈಗ ಸದನದ ವ್ಯಾಪ್ತಿಗೆ ಈ ಚರ್ಚೆ ಬರುವಂತ ಹಿನ್ನೆಲೆಯಲ್ಲಿ ನೀವು ಸುಮೋಟವಾಗಿ ಏನೋ ತನಿಖೆಗೆ ಏನಾದರೂ ಸೂಚನೆ ಕೊಡುವ, ಆದೇಶ ಕೊಡುವಂತ ಸಾಧ್ಯತೆ ಇದೆಯಾ?
ಇಲ್ಲ ಅಲ್ಲ, ಅವರೇ ತನಿಖೆ ಮಾಡ್ತಂತ ಅಂತ ಹೇಳಿದಾಗ ನಮ್ಮದು ಸುಮ್ಮನೆ ಎಲ್ಲಿಗೆ ಬರ್ತದೆ?
ಈಗ ಇನ್ನೂ ಕೂಡ ಇಲ್ಲಿವರೆಗೂ ಕೂಡ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ. ಸೊ
ಅದೆಲ್ಲ ಅವ್ರು ತೀರ್ಮಾನ ನೋಡಿ. ಅಲ್ಲೇ ಗೃಹ ಸಚಿವರು ಸದನದಲ್ಲಿ ಇವತ್ತು ಹೇಳಿದ ನಂತರ ಕಂಪ್ಲೇಂಟ್ ಕೊಡಲಿ, ತನಿಖೆ ಬಂದು ಹೇಳಿದ ನಂತರ ಅವ್ರು ಬಿಟ್ಟಂತ ವಿಚಾರ ಎಲ್ಲ ಮಾಡಬೇಕು.
ಈ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದಾರೆ ಈ ಪ್ರಕರಣ ಆಗಿರುವಂಥದ್ದು, ಮತ್ತೊಂದು ಕಡೆ ನೀವು ಅಮಾನತ್ ಮಾಡಿರ್ತೀವಿ ಎಲ್ಲ ಕೂಡ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದಾರೆ.
ಅವ್ರಿಗೆ ಶುಭಾಶಯ ಸಲ್ಲಿಸ್ತೇನೆ. ನಂದು
ಸರ್, ಈಗ ಹಿರಿಯ ಶಾಸಕ BR Patil ಒಂದು ಹೇಳಿದ್ದಾರೆ, ಇಷ್ಟೆಲ್ಲ ಘಟನೆ ಈ ರೀತಿ ಒಬ್ಬ ಬಹಿರಂಗವಾಗಿ ಸಚಿವರೊಬ್ಬರು honeytrap ಅಂದ್ರೆ ಸಾರ್ವಜನಿಕ ನಮಗೊಂಥರ ಮುಜುಗರ ಆಗುತ್ತೆ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ.
ನನಗೆ ಗೊತ್ತಿಲ್ಲ, ಮುಜುಗರ ಮತ್ತು ಈ ರೀತಿಯ ಕೆಲವೊಂದು ನೋವು ಸ್ವಾಭಾವಿಕ, ಎಲ್ಲರಿಗೂ ನೋವಾಗಿದೆ. ಬೇರೆ ವಿಷಯ ನಮಗೆ ಯಾವುದು ಕೂಡ ಗೊತ್ತಿಲ್ಲ.
ನಮ್ಮ ಜೊತೆ ಸ್ಪೀಕರ್ ಆದಂಥ ವಿಧಾನಸಭಾಧ್ಯಕ್ಷ UT Khader ಇರುವಂಥದ್ದು. ಸರ್, ಇವತ್ತು ನಿರ್ಧಾರ ಕೈಗೊಂಡಿರುವಂಥದ್ದು ಸಾಕಷ್ಟು ಚರ್ಚೆ ನಿಮ್ಮ ನೇತೃತ್ವದಲ್ಲಿ ಸಭಾಧ್ಯಕ್ಷರಲ್ಲಿ ಈ ಬಾರಿ 2 ಬಾರಿ ಸದನದಲ್ಲಿ ಅಮಾನತ್ ಮಾಡಿರುವಂಥದ್ದು, ಈ ಬಾರಿ 18 ಶಾಸಕರನ್ನ, ಏನ್ ಅನ್ಸುತ್ತೆ ಸರ್?
ಸಂವಿಧಾನ ಪರವಾಗಿ ನಾನು ನಿಂತು ನನ್ನ ಕೆಲಸನ ನಿರ್ವಹಿಸಿದ್ದೇನೆ.
ಆ ಸಂವಿಧಾನದ ಪೀಠಕ್ಕೆ ಅಗೌರವಾದಾಗ ಅದಕ್ಕೆ ನ್ಯಾಯ ಕೊಡೋ ಜವಾಬ್ದಾರಿ ನಂದು. ಸೊ ಆ ಕೆಲಸವನ್ನು ಮಾಡಿದ್ದೇನೆ.
ಓಕೆ, ಪ್ರತಿಪಕ್ಷ ಹೇಳ್ತಾ ಇದ್ದಾರೆ ಇದು ಏಕಪಕ್ಷೀಯ ನಿರ್ಧಾರ, ಅಂದ್ರೆ ಕಾಂಗ್ರೆಸ್ನ ಕೇಳಿ ನಿರ್ಧಾರ.
ನೋಡಿ, ಪ್ರತಿಪಕ್ಷದ ಅಥವಾ ಆಡಳಿತ ಪಕ್ಷ ಮಾತುಕತೆಯಲ್ಲೇ ಕೂಡ ಈ ರಾಜ್ಯದ ಜನತೆ ಉತ್ತರ ಕೊಡ್ತಾರೆ. ನಿಮ್ಮ ಮುಖಾಂತರ ನೋಡಿದ್ದಾರೆ ಏನು ನಡೆದಿದೆ ಅಂತ ಹೇಳಿಕೊಂಡು. ಆದರೆ ರಾಜ್ಯ ಜನತೆ ಅದು ಉತ್ತರ ಕೊಡ್ತಾರೆ, ನಾನು ಅದಕ್ಕೆ ಮಾತಾಡಲಿಕ್ಕೆ ಹೋಗುವುದಿಲ್ಲ.
ಸರ್, ಈ ರೀತಿ ಸದನದಲ್ಲಿ ಈ ರೀತಿ ಗಲಾಟೆ ಮಾಡುವಂಥದ್ದು ಶಾಸಕರು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ? ಅಂದ್ರೆ ಈಗ ಚರ್ಚೆ ಆಗ್ಬೇಕಾದ ವಿಚಾರ, ಸಾಕಷ್ಟು ಚರ್ಚೆಗಳ ವಿಚಾರ ಇತ್ತು
ಅದನ್ನೆಲ್ಲ ನೋಡಿ, ಇದನ್ನೆಲ್ಲ ರಾಜ್ಯ ಜನತೆ ಇವತ್ತು ನೋಡಿ ತೀರ್ಮಾನ ಮಾಡ್ತಾರೆ. ಈ ರೀತಿ ಆಗುವುದು ಅತ್ಯಂತ ವಿಷಾದನೀಯ. ಚರ್ಚೆ ಆಗುವ ಉತ್ತಮ ಚರ್ಚೆ ಆಗಿದೆ. ಇಷ್ಟು ದಿವಸ ಬಹಳ ಉತ್ತಮ ಚರ್ಚೆ ಆಗಿ 80ಕ್ಕಿಂತಲೂ ಅಧಿಕ ಸದಸ್ಯರು ಮಾತಾಡಿದ್ದಾರೆ. 90 ಗಂಟೆಗೆ ಹೆಚ್ಚು ಚರ್ಚೆ ಮಾಡಿದ್ದಾರೆ. ಭಾಳಷ್ಟು 24, 25 ಬಿಲ್ಲುಗಳು ಪಾಸಾಯಿತು. 2 ಪ್ರೈವೇಟ್ ಬಿಲ್ ಪಾಸಾಯಿತು. ಎಷ್ಟೋ 69 ಚರ್ಚೆ ಆಯಿತು. ಎಲ್ಲ ಫಲಬದ್ಧವಾಗಿ ನಡೆದಿದೆ. ಕಡೆಯದಾಗಿ ಈ ರೀತಿ ಆಗಿದೆ ಅತ್ಯಂತ ನೋವು ಮತ್ತು ವಿಷಾದ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್. ಈಗ ಜನಪ್ರತಿನಿಧಿಯಾಗಿ ನೀವು ಸಾಕಷ್ಟು ಅನುಭವ ಇರುವಂಥದ್ದು, ಸದನ ಈಗ ಸ್ಪೀಕರ್ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ಮಾತನ್ನು ಕೇಳ್ತಾ ಉಂಟು. honeytrap ಅಂತ ಪ್ರಕರಣ ಸದನದಲ್ಲಿ ಚರ್ಚೆ ಬಹಿರಂಗ ಸಚಿವರೊಬ್ಬರು ಹೇಳಿದಾಗ ಇಡೀ ರಾಜ್ಯನೇ ಕೂಡ ತಲ್ಲಣ ಸಂಚಲನ ಉಂಟಾಗುವಂಥದ್ದು. ಈ ಪ್ರಕರಣ ಸಂಬಂಧಪಟ್ಟಂತೆ ನೀವು ಸಭಾಧ್ಯಕ್ಷರಾಗಿ ಮತ್ತು ಜೊತೆಗೆ ಹಿರಿಯ ಶಾಸಕರಾಗಿ ಏನನ್ನು ಹೇಳಕ್ ಬಯಸ್ತೀರಿ ಸರ್? ಅಂದ್ರೆ ಈಗ ಒಬ್ಬ ಸಚಿವರು ನೇರವಾಗಿ ಸದನದಲ್ಲಿ ಗಂಭೀರ ಆರೋಪ ಮಾಡಿದ
ನೋಡಿ, ಇದರ ಬಗ್ಗೆ ನಾನೇನು ಮಾತಾಡಲಿಕ್ಕೆ ಹೋಗುದು, ಇದರ ಮೇಲೆ ಚರ್ಚೆ ಆಗಿದೆ, ಮನೆ ಉತ್ತರ ಕೊಟ್ಟಿದ್ದಾರೆ. ನಿನ್ನೆ ಚರ್ಚೆ ಆಯಿತು. ಗೃಹ ಸಚಿವರು ಹೇಳಿದ್ರು ನಾವು ಉನ್ನತ ಮಟ್ಟದ ತನಿಖೆ ಮಾಡ್ತೇವೆ ಅಂತೇಳಿ. ಇವತ್ತು ಬೆಳಿಗ್ಗೆ ಬಜೆಟ್ ಬಗ್ಗೆ ಉತ್ತರ ಕೊಡಲಿಕ್ಕೆ ಬಂತಂದು ಮುಖ್ಯಮಂತ್ರಿಗಳಲ್ಲಿ ಮತ್ತು ನಮ್ಮ ಹತ್ರ ಯಾವುದೇ ನೋಟಿಸ್ ಇಲ್ಲದೆ, ಯಾವುದೇ ಮಾಹಿತಿ ಇಲ್ಲದೆ ನಾನು ನಿದ್ದು ಮಾತಾಡ ಹೇಳಿದಾಗ ಯಾರು ಬೇಡ ಅಂತ ಹೇಳಿಲ್ಲ. ಆ ಚರ್ಚೆಗೆ ಅವಕಾಶ ಕೊಟ್ಟರು. ಚರ್ಚೆಗೆ ಅವಕಾಶ ಕೊಟ್ಟ ನಂತರ ಮುಖ್ಯಮಂತ್ರಿ ಏನು ಹೇಳಿದರು, ನಾನು ಮತ್ತು ಗೃಹ ಸಚಿವರು ಚರ್ಚೆ ಮಾಡಿಕೊಂಡು ಯಾವ ರೀತಿ ತನಿಖೆ ಮಾಡಬೇಕು ತೀರ್ಮಾನ ಮಾಡ್ತೇವೆ, ನೀವೇನು ಸಲಹೆ ಕೊಟ್ಟಿದ್ರಿ CBI ಮಾಡಬೇಕು, ರಿಟೈರ್ಡ್ ಜಡ್ಜ್, ಅದನ್ನು ನಾವು ಗಣನೆಗೆ ತೆಕ್ಕೊಳ್ದೆ ಹೇಳಿದ ನಂತರ ಏನು ಮಾಡಬೇಕಾಗ್ತದೆ?
ಸರ್, ಈಗ ಸದನದ ವ್ಯಾಪ್ತಿಗೆ ಈ ಚರ್ಚೆ ಬರುವಂತ ಹಿನ್ನೆಲೆಯಲ್ಲಿ ನೀವು ಸುಮೋಟವಾಗಿ ಏನೋ ತನಿಖೆಗೆ ಏನಾದರೂ ಸೂಚನೆ ಕೊಡುವ, ಆದೇಶ ಕೊಡುವಂತ ಸಾಧ್ಯತೆ ಇದೆಯಾ?
ಇಲ್ಲ ಅಲ್ಲ, ಅವರೇ ತನಿಖೆ ಮಾಡ್ತಂತ ಅಂತ ಹೇಳಿದಾಗ ನಮ್ಮದು ಸುಮ್ಮನೆ ಎಲ್ಲಿಗೆ ಬರ್ತದೆ?
ಈಗ ಇನ್ನೂ ಕೂಡ ಇಲ್ಲಿವರೆಗೂ ಕೂಡ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ. ಸೊ
ಅದೆಲ್ಲ ಅವ್ರ ತೀರ್ಮಾನ. ನೋಡಿ, ಅಲ್ಲೇ ಗೃಹ ಸಚಿವರು ಸದನದಲ್ಲಿ ಇವತ್ತು ಹೇಳಿದ ನಂತರ ಕಂಪ್ಲೇಂಟ್ ಕೊಡಲಿ, ತನಿಖೆ ಬಂದು ಹೇಳಿದ ನಂತರ ಅವ್ರು ಬಿಟ್ಟಂತ ವಿಚಾರ ಎಲ್ಲ ಮಾಡಬೇಕು.
ಈ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದಾರೆ ಈ ಪ್ರಕರಣ ಆಗಿರುವಂಥದ್ದು, ಮತ್ತೊಂದು ಕಡೆ ನೀವು ಅಮಾನತ್ ಮಾಡಿರ್ತೀವಿ ಎಲ್ಲ ಕೂಡ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದಾರೆ.
ಅವ್ರಿಗೆ ಶುಭಾಶಯ ಸಲ್ಲಿಸ್ತೇನೆ. ನಂದು
ಸರ್, ಈಗ ಹಿರಿಯ ಶಾಸಕ BR Patil ಒಂದು ಹೇಳಿದ್ದಾರೆ, ಇಷ್ಟೆಲ್ಲ ಘಟನೆ ಈ ರೀತಿ ಒಬ್ಬ ಬಹಿರಂಗವಾಗಿ ಸಚಿವರೊಬ್ಬರು honeytrap ಅಂದ್ರೆ ಸಾರ್ವಜನಿಕ ನಮಗೊಂಥರ ಮುಜುಗರ ಆಗುತ್ತೆ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ.
ನನಗೆ ಗೊತ್ತಿಲ್ಲ, ಮುಜುಗರ ಮತ್ತು ಈ ರೀತಿಯ ಕೆಲವೊಂದು ನೋವು ಸ್ವಾಭಾವಿಕ, ಎಲ್ಲರಿಗೂ ನೋವಾಗಿದೆ. ಬೇರೆ ವಿಷಯ ನಮಗೆ ಯಾವುದು ಕೂಡ ಗೊತ್ತಿಲ್ಲ.
ನಮ್ಮ ಜೊತೆ ಸ್ಪೀಕರ್ ಆದಂಥ ವಿಧಾನಸಭಾಧ್ಯಕ್ಷ UT Khader ಇರುವಂಥದ್ದು. ಸರ್, ಇವತ್ತು ನಿರ್ಧಾರ ಕೈಗೊಂಡಿರುವಂಥದ್ದು ಸಾಕಷ್ಟು ಚರ್ಚೆ ನಿಮ್ಮ ನೇತೃತ್ವದಲ್ಲಿ ಸಭಾಧ್ಯಕ್ಷರಲ್ಲಿ ಈ ಬಾರಿ 2 ಬಾರಿ ಸದನದಲ್ಲಿ ಅಮಾನತ್ ಮಾಡಿರುವಂಥದ್ದು, ಈ ಬಾರಿ 18 ಶಾಸಕರನ್ನ, ಏನ್ ಅನ್ಸುತ್ತೆ ಸರ್?
ಸಂವಿಧಾನ ಪರವಾಗಿ ನಾನು ನಿಂತು ನನ್ನ ಕೆಲಸನ ನಿರ್ವಹಿಸಿದ್ದೇನೆ.
ಆ ಸಂವಿಧಾನದ ಪೀಠಕ್ಕೆ ಅಗೌರವಾದಾಗ ಅದಕ್ಕೆ ನ್ಯಾಯ ಕೊಡೋ ಜವಾಬ್ದಾರಿ ನಂದು. ಸೊ ಆ ಕೆಲಸವನ್ನು ಮಾಡಿದ್ದೇನೆ.
ಓಕೆ, ಪ್ರತಿಪಕ್ಷ ಹೇಳ್ತಾ ಇದ್ದಾರೆ ಇದು ಏಕಪಕ್ಷೀಯ ನಿರ್ಧಾರ, ಅಂದ್ರೆ ಕಾಂಗ್ರೆಸ್ನ ಕೇಳಿ ನಿರ್ಧಾರ.
ನೋಡಿ, ಪ್ರತಿಪಕ್ಷದ ಅಥವಾ ಆಡಳಿತ ಪಕ್ಷ ಮಾತುಕತೆಯಲ್ಲೇ ಕೂಡ ಈ ರಾಜ್ಯದ ಜನತೆ ಉತ್ತರ ಕೊಡ್ತಾರೆ. ನಿಮ್ಮ ಮುಖಾಂತರ ನೋಡಿದ್ದಾರೆ ಏನು ನಡೆದಿದೆ ಅಂತ ಹೇಳಿಕೊಂಡು. ಆದರೆ ರಾಜ್ಯ ಜನತೆ ಅದು ಉತ್ತರ ಕೊಡ್ತಾರೆ, ನಾನು ಅದಕ್ಕೆ ಮಾತಾಡಲಿಕ್ಕೆ ಹೋಗುವುದಿಲ್ಲ.
ಸರ್, ಈ ರೀತಿ ಸದನದಲ್ಲಿ ಈ ರೀತಿ ಗಲಾಟೆ ಮಾಡುವಂಥದ್ದು ಶಾಸಕರು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ? ಅಂದ್ರೆ ಈಗ ಚರ್ಚೆ ಆಗ್ಬೇಕಾದ ವಿಚಾರ, ಸಾಕಷ್ಟು ಚರ್ಚೆಗಳ ವಿಚಾರ ಇತ್ತು
ಅದನ್ನೆಲ್ಲ ನೋಡಿ, ಇದನ್ನೆಲ್ಲ ರಾಜ್ಯ ಜನತೆ ಇವತ್ತು ನೋಡಿ ತೀರ್ಮಾನ ಮಾಡ್ತಾರೆ. ಈ ರೀತಿ ಆಗುವ ಅತ್ಯಂತ ವಿಷಾದನೀಯ. ಚರ್ಚೆ ಆಗುವ ಉತ್ತಮ ಚರ್ಚೆ ಆಗಿದೆ. ಇಷ್ಟು ದಿವಸ ಬಹಳ ಉತ್ತಮ ಚರ್ಚೆ ಆಗಿ 80ಕ್ಕಿಂತಲೂ ಅಧಿಕ ಸದಸ್ಯರು ಮಾತಾಡಿದ್ದಾರೆ. 90 ಗಂಟೆಗೆ ಹೆಚ್ಚು ಚರ್ಚೆ ಮಾಡಿದ್ದಾರೆ. ಭಾಳಷ್ಟು 24, 25 ಬಿಲ್ಲುಗಳು ಪಾಸಾಯಿತು, 2 ಪ್ರೈವೇಟ್ ಬಿಲ್ ಪಾಸಾಯಿತು, ಎಷ್ಟೋ 69 ಚರ್ಚೆ ಆಯಿತು, ಎಲ್ಲ ಫಲಬದ್ಧವಾಗಿ ನಡೆದಿದೆ. ಕಡೆಯದಾಗಿ ಈ ರೀತಿ ಆಗಿದೆ ಅತ್ಯಂತ ನೋವು ಮತ್ತು ವಿಷಾದ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್. ಈಗ ಜನಪ್ರತಿನಿಧಿಯಾಗಿ ನೀವು ಸಾಕಷ್ಟು ಅನುಭವ ಇರುವಂಥದ್ದು, ಸದನ ಈಗ ಸ್ಪೀಕರ್ ಆಗಿರುವಂಥ ಹಿನ್ನೆಲೆಯಲ್ಲಿ ಈ ಮಾತನ್ನು ಕೇಳ್ತಾ ಉಂಟು. honeytrap ಅಂತ ಪ್ರಕರಣ ಸದನದಲ್ಲಿ ಚರ್ಚೆ ಬಹಿರಂಗ ಸಚಿವರೊಬ್ಬರು ಹೇಳಿದಾಗ ಇಡೀ ರಾಜ್ಯನೇ ಕೂಡ ತಲ್ಲಣ ಸಂಚಲನ ಉಂಟಾಗುವಂಥದ್ದು. ಈ ಪ್ರಕರಣ ಸಂಬಂಧಪಟ್ಟಂತೆ ನೀವು ಸಭಾಧ್ಯಕ್ಷರಾಗಿ ಮತ್ತು ಜೊತೆಗೆ ಹಿರಿಯ ಶಾಸಕರಾಗಿ ಏನನ್ನು ಹೇಳಕ್ ಬಯಸ್ತೀರಿ ಸರ್? ಅಂದ್ರೆ ಈಗ ಒಬ್ಬ ಸಚಿವರು ನೇರವಾಗಿ ಸದನದಲ್ಲಿ ಗಂಭೀರ ಆರೋಪ ಮಾಡಿದ
ನೋಡಿ, ಇದರ ಬಗ್ಗೆ ನಾನೇನು ಮಾತಾಡಲಿಕ್ಕೆ ಹೋಗುದು, ಇದರ ಮೇಲೆ ಚರ್ಚೆ ಆಗಿದೆ, ಮನೆ ಉತ್ತರ ಕೊಟ್ಟಿದ್ದಾರೆ. ನಿನ್ನೆ ಚರ್ಚೆ ಆಯಿತು, ಗೃಹ ಸಚಿವರು ಹೇಳಿದ್ರು ನಾವು ಉನ್ನತ ಮಟ್ಟದ ತನಿಖೆ ಮಾಡ್ತೇವೆ ಅಂತೇಳಿ. ಇವತ್ತು ಬೆಳಿಗ್ಗೆ ಬಜೆಟ್ ಬಗ್ಗೆ ಉತ್ತರ ಕೊಡಲಿಕ್ಕೆ ಬಂತಂದು ಮುಖ್ಯಮಂತ್ರಿಗಳಲ್ಲಿ ಮತ್ತು ನಮ್ಮ ಹತ್ರ ಯಾವುದೇ ನೋಟಿಸ್ ಇಲ್ಲದೆ, ಯಾವುದೇ ಮಾಹಿತಿ ಇಲ್ಲದೆ ನಾನು ನಿದ್ದು ಮಾತಾಡ ಹೇಳಿದಾಗ ಯಾರು ಬೇಡ ಅಂತ ಹೇಳಿಲ್ಲ. ಆ ಚರ್ಚೆಗೆ ಅವಕಾಶ ಕೊಟ್ಟರು. ಚರ್ಚೆಗೆ ಅವಕಾಶ ಕೊಟ್ಟ ನಂತರ ಮುಖ್ಯಮಂತ್ರಿ ಏನು ಹೇಳಿದರು, ನಾನು ಮತ್ತು ಗೃಹ ಸಚಿವರು ಚರ್ಚೆ ಮಾಡಿಕೊಂಡು ಯಾವ ರೀತಿ ತನಿಖೆ ಮಾಡಬೇಕು ತೀರ್ಮಾನ ಮಾಡ್ತೇವೆ, ನೀವೇನು ಸಲಹೆ ಕೊಟ್ಟಿದ್ರಿ CBI ಮಾಡಬೇಕು, ರಿಟೈರ್ಡ್ ಜಡ್ಜ್, ಅದನ್ನು ನಾವು ಗಣನೆಗೆ ತೆಗೊಳ್ದೆ ಹೇಳಿದ ನಂತರ ಏನು ಮಾಡಬೇಕಾಗ್ತದೆ?
ಸರ್, ಈಗ ಸದನದ ವ್ಯಾಪ್ತಿಗೆ ಈ ಚರ್ಚೆ ಬರುವಂತ ಹಿನ್ನೆಲೆಯಲ್ಲಿ ನೀವು ಸುಮೋಟವಾಗಿ ಏನೋ ತನಿಖೆಗೆ ಏನಾದರೂ ಸೂಚನೆ ಕೊಡುವ ಆದೇಶ ಕೊಡುವಂತ ಸಾಧ್ಯತೆ ಇದೆಯಾ?
ಇಲ್ಲ ಅಲ್ಲ, ಅವರೇ ತನಿಖೆ ಮಾಡ್ತಂತ ಅಂತ ಹೇಳಿದಾಗ ನಮ್ಮದು ಸುಮ್ಮನೆ ಎಲ್ಲಿಗೆ ಬರ್ತದೆ?
ಈಗ ಇನ್ನೂ ಕೂಡ ಇಲ್ಲಿವರೆಗೂ ಕೂಡ ಅವರು ಕಂಪ್ಲೇಂಟ್ ಕೊಟ್ಟಿಲ್ಲ. ಸೊ ಹೌದು ಸರ್, ಹೌದು,
ಅದೆಲ್ಲ ಅವ್ರು ತೀರ್ಮಾನ ನೋಡಿ. ಅಲ್ಲೇ ಗೃಹ ಸಚಿವರು ಸದನದಲ್ಲಿ ಇವತ್ತು ಹೇಳಿದ ನಂತರ ಕಂಪ್ಲೇಂಟ್ ಕೊಡಲಿ, ತನಿಖೆ ಬಂದು ಹೇಳಿದ ನಂತರ ಅವ್ರು ಬಿಟ್ಟಂತ ವಿಚಾರ ಎಲ್ಲ ಮಾಡಬೇಕು.
ಈ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದಾರೆ ಈ ಪ್ರಕರಣ ಆಗಿರುವಂಥದ್ದು, ಮತ್ತೊಂದು ಕಡೆ ನೀವು ಅಮಾನತ್ ಮಾಡಿರ್ತೀವಿ ಎಲ್ಲ ಕೂಡ ರಾಜ್ಯಪಾಲರಿಗೂ ದೂರು ಕೊಟ್ಟಿದ್ದಾರೆ.
ಅವ್ರಿಗೆ ಶುಭಾಶಯ ಸಲ್ಲಿಸ್ತೇನೆ. ನಂದು
ಸರ್, ಈಗ ಹಿರಿಯ ಶಾಸಕ BR Patil ಒಂದು ಹೇಳಿದ್ದಾರೆ, ಇಷ್ಟೆಲ್ಲ ಘಟನೆ ಈ ರೀತಿ ಒಬ್ಬ ಬಹಿರಂಗವಾಗಿ ಸಚಿವರೊಬ್ಬರು honeytrap ಅಂದ್ರೆ ಸಾರ್ವಜನಿಕ ನಮಗೊಂಥರ ಮುಜುಗರ ಆಗುತ್ತೆ, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ.
ನನಗೆ ಗೊತ್ತಿಲ್ಲ, ಮುಜುಗರ ಮತ್ತು ಈ ರೀತಿಯ ಕೆಲವೊಂದು ನೋವು ಸ್ವಾಭಾವಿಕ, ಎಲ್ಲರಿಗೂ ನೋವಾಗಿದೆ. ಬೇರೆ ವಿಷಯ ನಮಗೆ ಯಾವುದು ಕೂಡ ಗೊತ್ತಿಲ್ಲ.